ಕಳೆದ ಜೂನ್ 3ರಿಂದ ಒಂದು ಉತ್ಖನನ ಕಾರ್ಯಕ್ರಮಕ್ಕೆ ಒಂದು ದಿನ ನಿಗದಿಯಾಗಿದೆ. ಅಲ್ಲಿಂದ ಇಲ್ಲಿ ತನಕ ಏನೇನು ಬೆಳವಣಿಗೆಗಳು ನಡೆದಿದೆಯೋ, ಯಾರ್ಯಾರಿಗೆ ಇನ್ನು ಜೈಲಿಗೆ ಹೋಗುವಂತ ಒಂದು ಹೆದರಿಕೆ ಸ್ಟಾರ್ಟ್ ಆಗಿದ್ದಾರೋ ಅವರು ಪೂರ್ತಿ ಇವತ್ತು ಏನು ಮಾಡಿದ್ದಾರೆ ಅಂತ ಈ ವಿಚಲಿತರಾಗಿಬಿಟ್ಟಿದ್ದಾರೆ. ಇವತ್ತು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ 3 ದಿವಸದಿಂದ ಮಾಧ್ಯಮದ ಮೇಲೆ ಹಲ್ಲೆ ಮಾಡಬೇಕು ಅಂತ ಹೇಳಿ ನಮ್ಮ ಲಕ್ಷ್ಮೀ ಗ್ರೂಪ್, ಉಜಿರೆ ಲಕ್ಷ್ಮೀ ಗ್ರೂಪ್ನ ಮೋಹನ್ ಮತ್ತೆ ಉದಯ್ ಚಿಕನ್ ಸೆಂಟರ್ನ ರಾಮಚಂದ್ರ ಶೆಟ್ಟಿ, ಅವನೊಬ್ಬ JCB ಬೈಪಡಿತ ಉಜಿರೆಯವನು, ಇನ್ನೊಬ್ಬ ಇಲ್ಲಿ ಮಹಾವೀರ ಟೆಕ್ಸ್ಟೈಲ್ ಅಂತ ಹೇಳುವಂಥ ಒಬ್ಬ ಪ್ರಭಾಕರ್ ಜೈನ ಉಜಿರೆಯವರು, ಮತ್ತೆ ಧರ್ಮಸ್ಥಳದವರು ಸೇರಿಕೊಂಡು ಮಾಧ್ಯಮದವರಿಗೆ ಹೊಡಿಬೇಕು, ರಾಂಪೇಜ್ ಅವನಿಗೆ ಹೊಡಿಬೇಕು, ಸಂಚಾರಿ ವಿಡಿಯೋಗೆ ಹೊಡಿಬೇಕು, ಯುನೈಟೆಡ್ ಮೀಡಿಯಾಗೆ ಹೊಡಿಬೇಕು ಅನ್ನುವಂಥದ್ದನ್ನು ಧರ್ಮಸ್ಥಳದಲ್ಲಿ ಕೂತು ಮೀಟಿಂಗ್ ಮಾಡಿದಂಥ ಪಾಪಿಗಳು ಈ ಬೇವರ್ಸಿಗಳು ಉಜಿರೆಯವರು. ಉಜಿರೆಯವರು ಇನ್ನು ಮುಂದಕ್ಕೆ ನಿಮಗೆ ಕಾದಿದೆ ಹಬ್ಬ, ಇನ್ನು ಮುಂದಕ್ಕೆ ನಿಮಗೆ ಕಾದಿದೆ. ಒಂದ ಆ ಮೀಟಿಂಗ್ ಯಾರು ಮಾಡಿದ್ದು, ಯಾತಕ್ಕೋಸ್ಕರ ಮಾಡಿದ್ದು, ಅದು ಕೂಡ ಅಜಯ್ಗೆ ಫಸ್ಟ್ ಹೊಡಿಬೇಕು ಅಂತ ಹೇಳಿ 3 ದಿವಸದಿಂದ ನಾವು 3 ದಿವಸದಿಂದ ವಿಡಿಯೋ ಮಾಡಿ ಬಿಡ್ತಾ ಇದ್ದೇವೆ. ಇಲ್ಲಿ ಪತ್ರಕರ್ತರ ಮೇಲೆ, ಧರ್ಮಸ್ಥಳಕ್ಕೆ ಬಂದಂತ ಏನು ಭಕ್ತರ ಮೇಲೆ ಹಲ್ಲೆ ನಡೀತಿದೆ. ಯಾರ್ಯಾರು ಪತ್ರಕರ್ತರ ನಾಳೆ ಈ ದಿನದ ಮೇಲೆ ಕೂಡ ದಾಳಿ ಆಗ್ಬೋದು, ಈ ದಿನದ ಮೇಲೆ ಕೂಡ ದಾಳಿ ಆಗ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಅತ್ಯಾಚಾರಿಗಳು ಬೆತ್ತಲಾಗ್ತಿದ್ದಾರೆ, ನೇರವಾಗಿ ಅತ್ಯಾಚಾರಿಗಳು ಬೆತ್ತಲಾಗ್ತಿದ್ದಾರೆ. ಅದಕ್ಕೋಸ್ಕರ ಏನಾದ್ರೂ ಮಾಡಿ SIT ಅನ್ನು ಮುಗಿಸಬೇಕು, ನಿಲ್ಲಿಸಬೇಕು ಅನ್ನುವಂಥ ಒಂದೇ ಒಂದು ಒಂದು ಒಳಸಂಚು ಮಾಡಿ ಇದನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಾನು ಹೇಳ್ತೇನೆ, ಧರ್ಮಸ್ಥಳದಲ್ಲಿ ಎಷ್ಟು ಅತ್ಯಾಚಾರಿ ಜನಗಳಿದ್ದಾರೋ, ಅತ್ಯಾಚಾರಿಗಳಿಂದ ಹುಟ್ಟಿದ ಜನರಿದ್ದಾರೋ, ನಿಮ್ಗೆ ಧರ್ಮಸ್ಥಳವೇ ಇನ್ನು ಮುಂದಕ್ಕೆ ಅಂತಿಮ ಆಗ್ತದೆ. ಇಡೀ ಧರ್ಮಸ್ಥಳ ಗ್ರಾಮ ಮಾತ್ರ ನಿಮ್ಗೆ ಅಂತಿಮ. ಡಿ ನಂಬರ್ಗಳಿದ್ದೀರಲ್ಲ ನೀವು, ಇನ್ನು ನೀವು ಬಾಡಿಗೆ ಮಾಡ್ಲಿಕ್ಕೆ ಇಲ್ಲ, ಇನ್ನು ನಿಮ್ದು ಅಂತಿಮ ಆಯ್ತು. ಇನ್ನು ಧರ್ಮಸ್ಥಳದಲ್ಲಿ ಏನು ಏಳು ತಿಂದುಕೊಂಡು ಬಿದ್ದುಕೊಂಡಿದ್ದೀರಾ ಅದೇ ನಿಮ್ಗೆ ಅಂತಿಮ, ಇನ್ನು ಅದೇ ಅಂತಿಮ ನಿಮ್ಗೆ. ಯಾಕಂತ ಹೇಳ್ತಾನೆ ಅಂತ ಹೇಳಿದ್ರೆ, ಇವತ್ತು ನಾವು ಕೂಡ ಧರ್ಮಸ್ಥಳದವರು ಯಾವುದೋ ಯಾರದೋ ಹೆದರಿಕೆಯಿಂದ ಇವತ್ತು ಬದುಕುತ್ತಿದೆ ಅಂತ ನಾವು ನೋಡ್ತಾ ಇದ್ದೆವು. ಆದ್ರೆ ಆ ಪಾಪಿ ಬೇವರ್ಸಿಗಳು ಇವತ್ತು ಏನಾಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ವೀರೇಂದ್ರ ಹುಕುಮಿನ ಮೇರೆಗೆ ಇವತ್ತು 3 ಜನ ಮಾಧ್ಯಮದ ರಿಪೋರ್ಟರ್ಗಳಿಗೆ, ರಾಂಪೇಜ್ ಇರ್ಬೋದು, ಸಂಚಾರಿ ಮೀಡಿಯಾ ಇರ್ಬೋದು, ಯುನೈಟೆಡ್ ಮೀಡಿಯಾ, ಅಜಯ್, ಸಂತೋಷ್ ಶೆಟ್ಟಿ, ಅಭಿಷೇಕ್ ಮತ್ತು ನಮ್ಮ ಕಾರ್ಯಕರ್ತರ ತಲೆ ಮೇಲೆ ಕಲ್ಲಲ್ಲಿ ಹೊಡೆದಿದ್ದಾರೆ. ಇನ್ನು ನಿಮ್ಗೆ ಈ ಅತ್ಯಾಚಾರಿಗಳಿಗೆ ಯಾವ ರೀತಿಯಲ್ಲಿ ಕಲ್ಲು ಬೀಳ್ತದೆ ಅಂತ ಒಂದು ಸ್ವಲ್ಪ ದಿವಸ ಕಾಯಬೇಕು ನೀವು. ನಾವೀಗ ಒಂದು ಕರೆ ಕೊಟ್ಟರೆ, ಇವತ್ತು ಕರೆ ಕೊಡಲಿಲ್ಲ ನಾವು, ಕರೆ ಕೊಡದೆ ಸಾವಿರಾರು ಹುಡುಗರು ಬಂದು ಈ ಆಸ್ಪತ್ರೆ ಎದುರುಗಡೆ ಸೇರಿದ್ದಾರೆ. ಒಂದು ವೇಳೆ ಆ ಯಾರು ಗ್ಯಾಂಗಿನ ಸದಸ್ಯರು, ಅವನೊಬ್ಬ ಚಂದನ್ ಕಾಮತ್, ಅವನ ರೆಸಾರ್ಟ್ ಅಲ್ಲಿ ಆವತ್ತು ಅತ್ಯಾಚಾರ ಮಾಡಿದ್ದು, ಆ ಪಾಪಿ ಬೇವರ್ಸಿಯನ್ನು ಖಂಡಿತ ಬಿಡುವುದಿಲ್ಲ. ಇದರ ಎಲ್ಲ ಒಳಸಂಚು ಮಾಡಿ ಆ ಪತ್ರಕರ್ತರಿಗೆ ಒಳಿಸಿದ್ದಿದೆ ಚಂದನ್ ಕಾಮತ್. ಅವನ ಅಪ್ಪ ಕೂಡ ಧರ್ಮಸ್ಥಳದಲ್ಲಿ ಎಷ್ಟೋ ಜನರನ್ನು ಹತ್ಯೆ ಮಾಡಿದವ, ಎಷ್ಟೋ ಜನರನ್ನು ಮಾಡಿದವ. ಇವತ್ತು ಅವನೇ ಅಲ್ಲಿ ಆ ಒಂದು ಮಾಧ್ಯಮದವರಿಗೆ ಓಡಿಸಿರುವಂತದ್ದು. ಮುಂದಿನ ದಿನದಲ್ಲಿ ನಿಮಗೆ ತಾಕತ್ತಿದ್ರೆ ಬನ್ನಿ. ನಾವು ಇವತ್ತು SP ಹತ್ರ ಮನವಿ ಮಾಡುದು, ತಕ್ಷಣ ಅವರನ್ನು ಯಾರ್ಯಾರು ಹೊಡೆದಿದ್ದಾರೋ ಅವರನ್ನು ಬಂಧಿಸಬೇಕು. ಇಲ್ಲದಿದ್ರೆ ಇಡೀ ರಾಜ್ಯವನ್ನು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರ್ಲಿಕ್ಕೆ ಕರೆ ಕೊಡ್ತೇವೆ ನಾವು. ನಾವು ಇದೀಗಲೇ ನೀವು ಹೇಳಿದಿರಿ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿ, ಖಂಡಿತ SP ಸಾಹೇಬ್ರೆ ನಾವು ಸ್ಟೇಷನ್ಗೆ ಬರ್ತೇವೆ. ನೀವು ನಮಗೆ ನಾಳೆ ಒಳಗಾಗಿ ಯಾರ್ಯಾರು ಆ ಮಾಧ್ಯಮದವರಿಗೆ ಹೊಡೆದಿದ್ದಾರೋ ಅವರನ್ನು ಬಂಧಿಸದಿದ್ದಲ್ಲಿ ಖಂಡಿತ ಬಿಡುದಿಲ್ಲ. ಅದೇ ರೀತಿ ಸುವರ್ಣ ಚಾನೆಲ್ನವರು ಅಲ್ಲಿ ಮಾಧ್ಯಮದವರಿಗೆ ಹೊಡೆದಿದ್ದಾರೆ. ನೀವು ಹೋಗಿ ಕೌಂಟರ್ ಮಾಡಿ, ಬೆನಕಕ್ಕೆ ಹೋಗಿ ಅಲ್ಲಿ ರಂಪಾಟ ಮಾಡಿ, ಅಲ್ಲಿ ಯಾರು ಹೊಡೆದ್ರೆ ತಿನ್ಕೊಂಡು ಮಹೇಶ್ ಶೆಟ್ಟಿ ಹೊಡೆದ ಅಂತ ಹೇಳಿ ಲೈವ್ ಅಲ್ಲಿ ಬಿಟ್ಟಿದ್ದಾನೆ ಪಾಪಿ ಭ್ಯಾವರ್ಸಿ. ಯಾರೋ ಆ ರಿಪೋರ್ಟರ್ ಅಜಿತ್ ಜೈನ, ಅದನ್ನು ತಕ್ಷಣ ಹಿಂಪಡಿಬೇಕು ಅವನು. ಇಲ್ಲವಾದ್ರೆ ಖಂಡಿತ ದಿನದಲ್ಲಿ ಸುವರ್ಣ ಟಿವಿಯ ಆಂಕರ್ಗಳು ಸಿಕ್ಕಿದಲ್ಲಿ ಹೊಡಿತೇವೆ ನಾವು, ಮುಂದೆ ಸಿಕ್ಕಿದಲ್ಲಿ ಹೊಡಿತೇವೆ. ಇಲ್ಲಾದ್ರೆ ನಾವು ತಪ್ಪು ಮಾಡಲಿಲ್ಲ, ನಾವು ಹೊಡೆದನ್ನು ಹೇಳಿ, ಏನು ಮಾಡಲಿಲ್ಲ ಅದನ್ನು ಹೊಡೆದಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿನ ಗ್ಯಾಂಗ್ ಅಂತೆ. ಅವಳೊಬ್ಳು ಹರಿತಿದ್ಲು ಸುವರ್ಣ ನ್ಯೂಸಲ್ಲಿ, ಇದೇ ಹಬ್ಬ ಅವಳಿಗೆ, ಅವಳಿಗೂ ಕೂಡ ಹಬ್ಬ. ನಾವು ಹೇಳುವಂಥದ್ದು ಇವತ್ತು ಸಮಾಧಾನವಾಗಿ ಎಲ್ಲರೂ ಹೋಗುವ ಇಲ್ಲಿಂದ. ಮುಂದೆ ಈಗ 1-2 ಗಂಟೆ ಒಳಗಡೆ SP ಸಾಹೇಬ್ರ ಹತ್ರ ಮಾತಾಡಿ ಬೇಕಾದಂತ ಯಾವ ರೀತಿಯಲ್ಲಿ ಇವರು ನಮಗೆ ನ್ಯಾಯ ಕೊಡಿಸ್ತಾರೆ. ಬರೇ SP ಸಾಹೇಬ್ರು ಮಾತ್ರ, SP ಸಾಹೇಬ್ರ ಮೇಲೆ ನಂಬಿಕೆ ಇಟ್ಟು ಮಾತ್ರ ನಾವು ಇವತ್ತು ಇಲ್ಲಿಂದ ಹೊರಟಿದ್ದೇವೆ. ಇದೀಗಲೇ SP ಸಾಹೇಬ್ರು ಸ್ಟೇಷನ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಮಾತಾಡ್ತೇವೆ. ನಮಗೆ ಕಾನೂನು ರೀತಿಯಲ್ಲಿ ರಕ್ಷಣೆ. ನಾಳೆಯಿಂದ ಯಾವನ ಒಬ್ಬ ಧರ್ಮಸ್ಥಳದ ಚೇಲ ನೇತ್ರಾವತಿಯಲ್ಲಿ ಬಂದು ತೊಂದರೆ ಕೊಟ್ರೆ ಮುಂದೆ ನಾವು ಕೂಡ ಜನ ಸೇರಿಸಿ ನುಗ್ಬೇಕಾಗ್ತದೆ, ಜನ ಸೇರಿಸಿ ನುಗ್ಬೇಕಾಗ್ತದೆ. ಎಚ್ಚರಿಕೆ ಇದು. ಯಾಕಂತ ಹೇಳಿದ್ರೆ 13 ವರ್ಷದಿಂದ ಮಾಡಿದಂತಹ ಹೋರಾಟ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದ್ದ ಅತ್ಯಾಚಾರಿಗಳನ್ನು ಜೈಲಿಗೆ ತಳ್ಳುವ ತನಕ ನಾವು ಮುಟ್ಟಿದ್ದೇವೆ. ಅದಕ್ಕೋಸ್ಕರ ನಾವು ಕಾನೂನನ್ನು ಕೈಗೆ ತಗೊಳ್ಳುವುದಿಲ್ಲ. ಒಂದು ವೇಳೆ ಕಾನೂನು ಪಾಲಕರಿಗೆ ಇದನ್ನು ರಕ್ಷಣೆ ಮಾಡಲಿಕ್ಕೆ ಆಗದಿದ್ದಲ್ಲಿ ನಾವು ಕೂಡ ಖಂಡಿತವಾಗಿಯೂ ಉತ್ತರಕ್ಕೆ ಪ್ರತ್ಯುತ್ತರ ಖಂಡಿತವಾಗಿ ಕೊಡ್ತೇವೆ. ಈ ಎಚ್ಚರಿಕೆ ಇರಲಿ ಅಂತ ಮಾತನ್ನು ಇವತ್ತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅವ್ರ ಮೇಲೆ ಹಲ್ಲೆ ಮಾಡೋದು ಏನಕ್ಕೆ?
ಸುಮ್ಮನೆ ಹೆದರ್ಸೋದಕ್ಕೆ. ಎದುರಿಸೋದು. ಇನ್ನು ನಾಳೆಯಿಂದ ನೀವು ಹೋಗಬೇಡಿ. ಅಲ್ಲ, ನೀವು ಹೋಗಬೇಡಿ. ಅದೇ ನಿಮ್ಮನ್ನ ಎದುರಿಸೋದು ನಾಳೆ. ಈ ದಿನದವರು ಬಂದ್ರೆ ಹೊಡಿತಾರೆ, ಅವ್ರಿಗೆ ಹೆದರಿಕೆ ಆಗ್ತಿಲ್ಲ ಪತ್ರಕರ್ತರಿಗೆ. ಯಾರು ಬರ್ಬಾರ್ದು ಅಲ್ಲಿ, ನ್ಯೂಸ್ ಮಾಡಬಾರ್ದು. ಇವರು ಅತ್ಯಾಚಾರ ಮಾಡಿ ಬಿಸಾಡುವಾಗ ಖುಷಿಯಾಗಿದೆ ಇವರಿಗೆ. ಯಾರ್ಯಾರು ಹೆಣ್ಮಕ್ಳನ್ನು, ಬಡ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಬಿಸಾಡುವಾಗ ಎಲ್ಲ ಪಾಪಿಗಳು ಸಿಕ್ಕಾಕೋತಿದ್ದಾರೆ. ಇಂಟೆಲಿಜೆನ್ಸ್ ಮಾಹಿತಿ ಇದೆ. ತಪ್ಪು ಮಾಡಲಿಲ್ಲ, ನಾವು ಹೊಡೆದದನ್ನು ಹೇಳಿ, ಏನು ಮಾಡಲಿಲ್ಲ ಅದನ್ನು ಹೊಡೆದಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿನ ಗ್ಯಾಂಗ್ ಅಂತೆ.
ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಮೊದಲನೇದಾಗಿ ಸರ್, ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತು ಹೋರಾಟಗಾರರಿಗೆ ಬೆಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ರೆ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ?
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ರೋಲಿಂಗ್ ಮಾಡಿ. ಲೈವ್ ಹೋಗಿ, ಲೈವ್ ಹೋಗಿ, ಲೈವ್ ಹೋಗಿ.
ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತಿನ್ಯಾ? ಡಿ ನಂಬರ್ದ ಬಗ್ಗೆ ಮುರಣಿ.
ಧರ್ಮಸ್ಥಳ ಒಕ್ಕಿ ಹೊಡಿತೇವೆ ಅವರಿಗೆ. ಆ ರಿಕ್ಷಾ ಡ್ರೈವರ್ಸ್ಗಳು, ಬೇವರ್ಸ್ಗಳು ಇನ್ನಿದ್ದಾರಲ್ಲ, ಬರ್ತಾರಲ್ಲ ಆ ಅಂಗಡಿಯವರು.
ಧರ್ಮಸ್ಥಳದವರ ಮೇಲೆ ನೀನು ಕೈ ಇಟ್ಟಿ ನೋಡ ನೋಡುವ. ಆಟೋ ರಿಕ್ಷಾದವರಿಗೆ ಮುಟ್ತೀಯ ನೀನು? ನೀನು ಅಪ್ಪನಿಗೆ ಹುಟ್ಟಿದ್ರೆ, ಬೆರ್ಕೆಗೆ ಹುಟ್ಟಿದ್ರೆ ಬೇಡ, ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ ನೋಡೋಣ. ಆಮೇಲೆ ಇನ್ನು ಮುಂದಿನ ಚರಿತ್ರೆಯನ್ನು ನಾನು ಬರಿತೀನಿ. ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ, ಬೆರ್ಕೆಗೆ ಹುಟ್ಟಿದ್ರೆ ಬೇಡ, ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ ನೋಡೋಣ. ಅಂಗಡಿಯವರಿಗೆ ಧರ್ಮಸ್ಥಳದಕ್ಕೆ ನುಗ್ಗಿ ಹೊಡಿತಾನಂತೆ ರಿಕ್ಷಾದವರಿಗೆ. ಏನ್ ಬಿಟ್ಟಿ ಬಿದ್ದಿದೀವಿ ಅನ್ಕೊಂಡಿದೀಯಾ? ಇಲ್ಲಿವರೆಗೂ ಕಟ್ಟಿದ ಬುರುಡೆ ಪುರಾಣಗಳೆಲ್ಲ ಮುಗೀತು, ಅಲ್ಲಿ ಏನೂ ಸಿಗ್ಲಿಲ್ಲ. ಈಗ ಹೊಸ ಕತೆ ಶುರು ಮಾಡಿದೀಯಾ ನೀನು. ನಿನ್ನ ಮುಟ್ಟಾಳ, ನಿನ್ನ ಕುಡುಕರ ಗ್ಯಾಂಗ್ ಅನ್ನ ಕರ್ಕೊಬಾ. ಅಪ್ಪನಿಗೆ ಹುಟ್ಟಿದ್ರೆ, ಬೆಕ್ಕೆಗೆ ಹುಟ್ಟಿದ್ರೆ ಬೇಡ, ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡು, ನಾವು ತೋರಿಸ್ತೇವೆ ಏನು ಅಂತ.